ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆಗೆ ಒಂದೆರಡು ವಿಚಾರಗಳನ್ನ ಹಂಚ್ಕೊಳ್ಳೋಕೆ ಬಯಸ್ತೀನಿ. ನಾನು ರಾಜೇಂದ್ರ ಭಟ್ ಅಂತ ಸಿರ್ಸಿ. ನಾನು D X N international network marketing ಕಂಪನಿಯೊಳಗೆ business ಮಾಡ್ತಾಯಿದ್ದೆ. ಈ ಪ್ರಪಂಚದೊಳಗೆ ಎಷ್ಟೊಂದು ಅವಕಾಶಗಳಿದೆ, ಜನರು ಸರಿಯಾಗಿ ವಿಚಾರ ಮಾಡಿ ಮುಂದಡಿ ಇಟ್ಟರೆ ಬೇಕಷ್ಟು ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡ್ಬೋದು. ಅದರೊಳಗೆ ಅತಿ ಸುಲಭವಾಗಿ ಮತ್ತು ನಿರಂತರವಾಗಿ ನಿಮಗೆ ಯಶಸ್ಸನ್ನು ತಂದುಕೊಡೋದು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್. ನಾನು ಕಳೆದ ಇಪ್ಪತ್ತು ವರ್ಷದಿಂದ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಇಂತಹ ಅದ್ಭುತವಾದಂತಹ ಕಲ್ಪನೆ ನಮ್ಮ ಫೌಂಡರ್ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರದಂದರೆ, ನೀವು ಈ ಕಾಫಿ ಕುಡಿಯೋದ್ರಿಂದ ನೋಡಿ, ಇದು ಒಂದು ಕಾರ್ಡಿಸೆಪ್ ಕಾಫಿ ಅಂತ, it's very tasty coffee. ಈ ಕಾಫಿ ದಿವಸಕ್ಕೆ ಎರಡು ಸಲ ಕಾಫಿ ಕುಡಿದು ನಾಲ್ಕು ಜನರ ಜೊತೆಗೆ ಈ ಕಾಫಿ ಬಗ್ಗೆ ವಿಚಾರವಾಗಿ ನೀವು ಮಾತಾಡ್ತಾ ಹೋದರೆ ನಿಮಗೆ ಹೆಲ್ತು ಉಳ್ಕೊಳ್ತದೆ, ಅವ್ರ ಹೆಲ್ತು ಸುಧಾರಣೆ ಆಗ್ತದೆ, ಮತ್ತು ಸಾಕಷ್ಟು ನೀವು ಸಾಧನೆಯನ್ನು ಮಾಡ್ಬೋದು. ಸಾಧನೆ ಅನ್ನೋ ವಿಚಾರ ಬಂದಾಗ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಕನಸುಗಳಿರ್ತದೆ. ಸೊ ಹೆಲ್ತನ್ನು ಉಳಿಸ್ಕೊಳ್ಳೋದು ಕೂಡ ಒಂದು ದೊಡ್ಡ ಸಾಧನೆಯೇ. ಇನ್ನು ವಿಶ್ವ ಪರ್ಯಟನೆ ಮಾಡೋದು ಕೂಡ ಒಳ್ಳೆಯ ಸಾಧನೆಯೇ. ಸಾಕಷ್ಟು ಹಣ ಸಂಪಾದನೆ ಮಾಡೋದು ಕೂಡ ಸಾಧನೆಯೇ. ಪ್ರಪಂಚದಲ್ಲಿ ಒಳ್ಳೆಯ ವ್ಯಕ್ತಿ ಆಗೋದು ಕೂಡ ಸಾಧನೆಯೇ. ಈ ಎಲ್ಲ ಸಾಧನೆಗಳನ್ನು ಇದು ಒಂದು ಕಾಫಿಯಿಂದ ನೀವು ಮಾಡ್ಬೋದು ಅಂದರೆ ಆಶ್ಚರ್ಯ ಆಗ್ಬೋದು. ನೋಡಿ, ಇವತ್ತು ಎಲ್ಲರೂ ಹಣದ ಹಿಂದೆ ಬಿದ್ದಿದ್ದಾರೆ. ಹಣ ಗಳಿಸ್ಬೇಕು, ಉಳಿಸ್ಬೇಕು, ಮುಂದೆ ಏನು ಮಾಡಬೇಕು ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಹೇಳೋದೇನು ಅಂದರೆ, ಹಣವನ್ನು ಗಳಿಸಿ ನಿಮಗೆ ಬೇಕಾದಷ್ಟು ಅದನ್ನು ಉಪಯೋಗಿಸ್ಕೊಳ್ಳಿ, ಮತ್ತು ಬೇರೆಯವರಿಗೆ ಅದನ್ನು ಆ ಒಂದು ಅವಕಾಶವನ್ನು ಹಂಚಿ ಅಂತ. ಈಗ ಹಣ ಗಳಿಸುವಂಥ ಅವಕಾಶವನ್ನು ಹಂಚೋದೇ ನನ್ನ ಕೆಲಸ. ಕಳೆದ ಇಪ್ಪತ್ತು ವರ್ಷದಿಂದ ಇದರೊಳಗೆ ನಾನು ಒಳ್ಳೆಯ ರೀತಿಯಲ್ಲಿ ಬಿಸ್ನೆಸ್ಸನ್ನು ಮಾಡಿ ಪ್ರಪಂಚದ ಸಾಕಷ್ಟು ಕಡೆಗೆ ಅಡ್ಡಾಡಿದ್ದೀನಿ. ಸೊ ಈ ಕಾಫಿ ಕುಡಿದು ಕಾಫಿಯನ್ನು ಜನರಿಗೆ ಪ್ರಮೋಟ್ ಮಾಡೋದು ದೊಡ್ಡ ಕೆಲಸನ? ಇದು ಒಂದು ಹಾರ್ಟ್ ಆಪ್ರೇಷನ್ ಮಾಡ್ತಾರ ಕಷ್ಟ ಆಗುತ್ತಾ? ಅಥವಾ ಒಂದು ಕಬ್ಬಿಣದ ಕಡಲೆ ಆಗಿರುವಂತಹ ಸಬ್ಜೆಕ್ಟನ್ನು ಕಲಿಸುವಂತಹ ಒಂದು ಕಷ್ಟನೇ? ಅಲ್ಜಿಬ್ರಾ ಬಿಡಿಸುವ ಹಾಗೆ ಕಷ್ಟನೇ? ಅಥವಾ ತೋಟದಲ್ಲಿ ದೊಡ್ಡ ಕೆಲಸ ಮಾಡುವಾಗಿರುತ್ತೆ, ಬಾವಿಯಲ್ಲಿ ಮಣ್ಣನ್ನು ಅಗಿಯುವುದೇ, ಅಥವಾ ಚಿನ್ನದ ಒಂದು ಅದಿರನ್ನು ತಂದು ಕರಗಿಸಿ ಚಿನ್ನ ಮಾಡುವಷ್ಟು ದೊಡ್ಡ ಕಷ್ಟದ ಕೆಲಸವೇ? ಅಥವಾ ಇನ್ಯಾರಿಗಾದರೂ ಮೋಸ ಮಾಡುವಂತಹ ಕೆಲಸವೇ? ಏನಿಲ್ಲ. ದಿವಸಕ್ಕೆ ನಾವು ಎಂಟರಿಂದ ಹತ್ತು ಗಂಟೆಯನ್ನು ಬೇರೆಯವರ ಕನಸನ್ನು ನನಸು ಮಾಡಲಿಕ್ಕೋಸ್ಕರ ಕಷ್ಟಪಟ್ಟು ನಮ್ಮ ಕನಸನ್ನು ಸಂಪಾದನೆ ಉಳಿಸ್ಕೊಳ್ಬೇಕು ಅಂತ ಹೋಗ್ತೀವಿ. ಕೊನೆಯಲ್ಲಿ ನಮಗೆ ಸಿಗುವಂಥದ್ದೇನು ಅಂತಂದರೆ ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಜಾಬ್ನಲ್ಲಿ, ನಮ್ಮ ಪ್ರಯತ್ನಕ್ಕೆ ಸರಿಯಾದ ಫಲ ಇಲ್ಲ, ಈ ರೀತಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ ಎಲ್ಲರೂ ಕೂಡ ಅಲ್ವಾ ಆಲ್ಮೋಸ್ಟ್. ಅಥವಾ ಇನ್ನು ದೊಡ್ಡ ದೊಡ್ಡ ಬಿಸ್ನೆಸ್ಸನ್ನು ಕಟ್ಟಿಕೊಂಡು ಇಂಡಸ್ಟ್ರಿಯನ್ನು ಮಾಡುವಂಥ ದೊಡ್ಡ ಕೆಲಸವೇ ಇದು? ಏನೂ ಇಲ್ಲ. ಇವತ್ತು ಕೋಟ್ಯಾಧಿಪತಿಗಳಾಗೋದು ಕೂಡ ತುಂಬ ಸುಲಭ. ನೀವು ಕೋಟ್ಯಾಧಿಪತಿ ಆಗೋದಷ್ಟೇ ಅಲ್ಲ, ನಿಮ್ಮವರನ್ನು ಕೂಡ ಕೋಟ್ಯಾಧಿಪತಿಗಳನ್ನು ಮಾಡ್ಬೋದು. ಸೊ ಬನ್ನಿ, ಈ ಕಾಫಿಯನ್ನು ಎಂಜಾಯ್ ಮಾಡಿ, ಜನರಿಗೆ ಇದನ್ನು ಹೇಳಿ, ನೀವು ಕೂಡ ಕೋಟ್ಯಾಧಿಪತಿಗಳಾಗಿ ನಮ್ಮ ಹಾಗೆ ವಿದೇಶ ಪ್ರಯಾಣವನ್ನು ಫ್ರೀಯಾಗಿ ನೀವು ಕೂಡ ಅನುಭವಿಸ್ಬೋದು. ಸೊ ಇದಕ್ಕೆ ವಿಶೇಷ ಅಂತಂದರೆ, ಇದು ಗಮನ ಇರಲಿ ನಿಮಗೆ, ಇದು ಕೆಂಪು ಅಣಬೆ ಇರ್ತದೆ. ಇದನ್ನು ಇಟ್ಕೊಂಡು ಕೂಡ ನೀವು ಹೆಲ್ತ್ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು ಕೊಡ್ತಾ ಇವತ್ತು ಸಾಕಷ್ಟು ಹಣ ಸಂಪಾದನೆಯನ್ನು ಮಾಡ್ಬೋದು. ನಾನು ಮಾಡಿರೋದಿಷ್ಟೇ, ಈ ಅಣಬೆಯನ್ನು ತೋರಿಸಿರೋದು, ಈ ಕಾಫಿಯನ್ನು ಕುಡಿದಿರೋದು, ಮತ್ತು ಜನರಿಗೆ ಹೇಳ್ತಾ ಹೋಗುವಂಥ ಮಾಡಿ ಕೆಲಸ ಮಾಡಿದ್ದೀನಿ. ನನ್ನ ಸ್ವಂತ ಮನೆ, ಬಂಗಲೆ, ಕಾರು ಎಲ್ಲ ಇದೆ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಆಯಿತು. ಸೊ ಸಂತೋಷವಾಗಿದ್ದೀವಿ ತುಂಬ. ಸಾಕಷ್ಟು ದೇಶವನ್ನು ನೋಡಿದ್ವಿ. ನಾನು ಫೈನಾನ್ಷಿಯಲಿ ಫ್ರೀಡಮನ್ನು ದೊರಕಿದೆ ನನಗೆ, ಟ್ರಾವೆಲ್ ಫ್ರೀಡಮ್ ಇದೆ. ನಾನು ಎಲ್ಲಿ ಯಾವಾಗ ಎಲ್ಲಿ ಬೇಕಾದರೂ ಯಾವಾಗ ಯಾ ಹೇಗೆ ಬೇಕಾದರೂ ನಾನು ಸಂತೋಷವಾಗಿ ಜೀವನವನ್ನು ಕಳಿಬೋದು. ನನಗೆ ಸಮಯದ ಒಂದು ಗಡಿಬಿಡಿ ಇಲ್ಲ, ನನಗೆ ಯಾರ ಒಂದು ಆರ್ಡರ್ ಇಲ್ಲ, ಅಥವಾ ಯಾರದೇ ಭಯ ನನಗೆ ಇಲ್ಲ, ಯಾರಿಗೂ ಅಂಜಿಕೆಗೆ ನಾನು ಕೆಲಸ ಮಾಡ್ತಾ ಇಲ್ಲ. ನಾನು ಸಂತೋಷವಾಗಿದ್ದೀನಿ. ಅಥವಾ ನಾಳೆ ಬೆಳಗಾದರೆ ಏನು ಮಾಡಬೇಕು ಅನ್ನುವಂತಹ ಒಂದು ಕಷ್ಟ ಕೂಡ ನನಗಿಲ್ಲ. ಹೊಸ ಹೊಸ ಒಂದು ಟಾರ್ಗೆಟ್ಟು, ಹೊಸ ಒಂದು ಒಂದು ಏನು ಹೇಳ್ತೀವಿ ಅಂದರೆ ಒಂದು ಯೋಜನೆಗಳು ಬೇಕಾಗಿಲ್ಲ. ಕಾಫಿ ಕುಡೀರಿ, ಕುಡಿಸಿ, ಹಣವನ್ನು ಗಳಿಸಿ, ಹಣವನ್ನು ಬೆಳೆಸಿ, ಜನರಿಗೆ ಸಂತೋಷವನ್ನು ಹಂಚಿ. Thank you very much. ನಿಮಗೆ ನಿಜವಾಗ್ಲೂ ಶ್ರೀಮಂತರಾಗಬೇಕು ಅಂತ ಬಯಸಿದಾದರೆ ಬನ್ನಿ, ನನ್ನ ಜೊತೆ ಕೂತು ಕಾಫಿಯನ್ನು ಕುಡೀರಿ, ಅದರ ಒಂದು ಅನುಭವವನ್ನು ಪಡೆಯಿರಿ, ಬಿಸ್ನೆಸ್ಸನ್ನು ಜೊತೆಯಲ್ಲಿ ಮಾಡೋಣ. Thank you very much.